ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ರೈತ ಬಸವಗೌಡ ಪಾಟೀಲ್ ಇಳಕಲ್. ನಮ್ಮ ಆತ್ಮೀಯ ಗೆಳೆಯ ಲಾಲ್ ಸಾಬ್ ಚಿತ್ರಗಿ ಇಳಕಲ್ ಅವರು ಇಲ್ಲೇ ಹಿರಿಯ ಸೀಮ್ಯಾಗ ಬರ್ತಿದ್ವಲ್ಲ, ಇಲ್ಲಿ ಹೊಲದೊಳಗೆ ಇವರು ತೋಟ ಮಾಡ್ರ. ಆ ತೋಟದೊಳಗೆ ಶೆಡ್ ಹಾಕಿ ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ, ಆಡು ಸಾಕಾಣಿಕೆ ಮಾಡ್ತಾರೆ. ಅವ್ರ ಕಡೆಗೆ ವಿಶೇಷವಾಗಿ ಒಂದು ಹಾಡು ಐತಿ. ಇದು ಪ್ರತಿ ಸಲ ಮೂರು ಮರಿಯನ್ನು ಹಾಕ್ತಿತ್ತಂತ, ಆದ್ರೆ ಈ ಸಲ ಏನು ಮಾಡೈತಿ, ನಾಲ್ಕು ಮರಿ ಹಾಕೈತಿ ನೋಡ್ರಿ ಇಲ್ಲಿ. ನಾಲ್ಕು ಕೂಡ ಹೆಣ್ಣು ಮರಿ ಇವು. ನಾಲ್ಕು ಹೆಣ್ಣು ಮರಿ ಆರೋಗ್ಯವಾಗಿದಾವ. ನಿನ್ನೆ 6ನೇ ತಾರೀಕು ಸಂಜೆ ಮುಂದೆ ಇದು ಮರಿ ಹಾಕೈತಿ. ನಾಲ್ಕು ಮರಿನೂ ಭಾಳ ಆರೋಗ್ಯ ಆಗಿದಾವೆ. ಸಾಮಾನ್ಯವಾಗಿ ಆಡು ಎರಡು ಮರಿ ಹಾಕ್ತಾವ, ಮತ್ತು ಅಪರೂಪಕ್ಕೆ ಮೂರು ಹಾಕ್ತಾವ. ಇದು ನಾಲ್ಕು ನಾಲ್ಕು ಮರಿ ಹಾಕೋದು, ನಾಲ್ಕು ಮರಿ ಆರೋಗ್ಯವಾಗಿರೋದು ಅದ್ಭುತ ಅನ್ನುವಂತಕ್ಕಂಥದ್ದು. ಲಾಲ್ ಸಾಹೇಬ್ರ ಹೇಳ್ರಿ, ನೀವು ಆಡು ಎಷ್ಟು ವರ್ಷದ ಐತಿ ಇದು?
ಇದು ಹುಟ್ಟಿದಾಗಿಂದ ನಮ್ಮ ಮನ್ಯಾಗ ಐತ್ರಿ.
ಹುಟ್ಟದಲ್ಲಿಂದನ?
ಹಾಂ.
ಇದು ಹೋದ್ ಸಲ ಏಟ್ ಹಾಕಿತ್ತು ಮರಿನ?
ಹೋದ್ ಸತಿ ಮೂರು ಹೆಣ್ಣು ಮರಿ ಐದೈತ್ರಿ.
ಹೊಸು ಆರೋಗ್ಯವಾಗಿ ಇದ್ದು.
ಅಷ್ಟು ಮೂರು ಬೆಳೆದಿದ್ವಿ ರೀ.
ಮತ್ತು ಇವಾಗ ನಾಲ್ಕು ಅದಾವಲ್ಲ ಈಗ ಇವು ನಾಲ್ಕು ಹಾಲಿಗೆ ಹೆಂಗೆ ಮಾಡೋದು ಈಗ? ಹಾಲು ಸಾಲ್ತಾವ ಇವಕ್ಕೆ?
ಇನ್ನೊಂದು ಆಡು ತೊಗೋಬೇಕಂತ ಮಾಡೀವ್ರಿ.
ಈಗ ನಾಲ್ಕು ಆರೋಗ್ಯವಾಗಿ ಏನೇ ಸಮಸ್ಯೆ ಇಲ್ಲ ಈಗ?
ಏನಿಲ್ಲ. ಈಗ ಇನ್ನೂ 8 ದಿವ್ಸ ನಡಿತೈತ್ರಿ ಇದ ಆಡಿನ ಮ್ಯಾಗ ಹಾಲು.
ಹಾಂ ಹಾಂ
8 ದಿವ್ಸದ ನಂತರ ಸಾಲಂಗಿಲ್ಲ, ಅವಾಗ ಏನೈತೆ ಇನ್ನೊಂದು ಆಡಿನ ಹಾಲು ಕುಡಿಸ್ಬೇಕು.
ಹಾಂ ಹಾಂ.